ಬಸವೇಶ್ವರ ಖಾನಾವಳಿ ಒಳಗೆ ದಿವಸ ರೂಢಿ ಮಾಡಿಕೊಂಡೆ.
ಓಕೆ.
ರೊಟ್ಟಿ, ಕಾಳು ಪಲ್ಯ, ಎಣ್ಗಾಯಿ ಇವೆಲ್ಲಾನು,
ಚಟ್ನಿ.
ಯಾರ್ಯಾರೋ ಪಾಠ ಮಾಡ್ತಾರೆ. ನಾನು ಫ್ಲೂಟ್ ಕ್ಲಾಸ್ 15 ದಿವಸದಲ್ಲಿ ನಿಮ್ಮ ಫ್ಲೂಟ್ ಹೇಳ್ಕೊಡ್ತೀನಿ. ಮೊನ್ನೆ ಅಡ್ವರ್ಟೈಸ್ಮೆಂಟ್ ನೋಡಿದೆ ಯಾರ್ದೋ, 15 ದಿವಸದಲ್ಲಿ ಬ್ಲೋಯಿಂಗೇ ಬರಲ್ಲ ಮಕ್ಕಳಿಗೆ.
ಈಗ ಕರ್ನಾಟಕ ಸಂಗೀತ ಮತ್ತು ಹಿಂದೂಸ್ತಾನಿ ಸಂಗೀತ ಎರಡು ಬೇರೆ ಬೇರೆ ಪರಂಪರೆಗಳು, ಬಟ್ ನಿಮಗೆ ಎರಡೂ ಪರಿಚಯ ಇರೋದ್ರಿಂದ ಎರಡೂ ಬ್ಲೆಂಡ್ ಮಾಡೋಕ್ಕೆ ಸಾಧ್ಯತೆ ಇದೆಯಾ ಕೊಳಲಲ್ಲಿ? ಮತ್ತು ಅದು ಯಾವ ರಾಗನ ಹಂಗೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ?
ಅಂದರೆ ಕರ್ನಾಟಕ ಕೆಲವು ಅನೇಕ ಕಂಪೋಸಿಷನ್ಸನ್ನು ನಾನು ಕಲಿತೆ. Because ಜುಗಲ್ಬಂದಿಯಲ್ಲಿ ಅವ್ರನ್ನ ನುಡಿಸ್ತಾರೆ. ಎಸ್ಪೆಷಲಿ ಇವಾಗ ಕೃಷ್ಣನಿ ಬೇಗನೆ ಬಾರೋ ಅಥವಾ ಜಗದೋದ್ಧಾರನ, ಜೊತೆಗೆ ವಿದ್ಯಾಭೂಷಣ್ ಹಾಡಿರೋ ಗೀತೆಗಳಾಗಿರ್ಬೋದು, ನರಸಿಂಹನಾಯಕರು ಹಾಡಿರೋ ಗೀತೆಗಳಾಗಿರ್ಬೋದು, ಕರ್ನಾಟಕ ಸಂಗೀತದಲ್ಲಿ ಬಳಸುವಂಥ ರಾಗಗಳನ್ನ ಇಟ್ಕೊಂಡು ಕಂಪೋಸ್ ಮಾಡಿರುವಂಥ ಕೆಲವು ಕಂಪೋಸಿಷನ್ಸು. ಸೊ ಕದನ ಕುತೂಹಲ, ಈ ಥರದ ಕಂಪೋಸಿಷನ್ಸ್ ಹಿಂದೂಸ್ತಾನಿಯಲ್ಲಿಲ್ಲ. ಸೊ ಆ ಕಂಪೋಸಿಷನ್ಸ್ ಕಲಿತು ಅವನ್ನ ಹಿಂದೂಸ್ತಾನಿ ಸ್ಟೈಲಲ್ಲಿ ನುಡಿಸೋ ಒಂದು ಪ್ರಯತ್ನ ಇವಾಗ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಮೆಲಡಿ ಎರಡಕ್ಕೂ ಕಾಮನ್ ಇದೆ, ಹಿಂದೂಸ್ತಾನಿ ಸಂಗೀತದಲ್ಲೂ ಇದೆ, ಕರ್ನಾಟಕ ಸಂಗೀತದಲ್ಲೂ ಇದೆ. ಬಟ್ ಕೆಲವು ರಾಗಗಳು ಇವಾಗ ಹೇಮಾವತಿ ಅಂತ, ಸೊ ಅವರ ರಾಗಗಳನ್ನ ಹಿಂದೂಸ್ತಾನಿ ಶೈಲಿಯಲ್ಲಿ ನುಡಿಸೋದು, ಅದನ್ನೇ ಒಂದು ಪ್ರಯತ್ನ.
ಹ್ಞೂ ಹ್ಞೂ
ಜೊತೆಗೆ ಕರ್ನಾಟಕ ಲಯಕಾರಿ ಏನಿದೆ ಅವನ್ನೆಲ್ಲ ಈಗ ಕದನ ಕುತೂಹಲ ಅಂದ್ರೆ ಸೊ ಕ್ಲಿಷ್ಟಕರವಾದ ಲೆಕ್ಕಾಚಾರ ಇರುವಂಥ ಕಂಪೋಸಿಷನ್ಸ್ ಕಲಿತು ಅವನ್ನ ನುಡಿಸಿ ಅದು ಎರಡೂ ಹತ್ತಿರ ತರೋ ಒಂದು ಪ್ರಯತ್ನ.
ಇನ್ನೊಂದು ಈ ಧಾರವಾಡ ಭಾಷೆ, ಓಕೆ, ಅದು ಬಿಟ್ಟಿಲ್ಲ ನೀವು ಇನ್ನೂ ಹಂಗೈತಿ?
ಇಲ್ಲ, ಬಿಟ್ಟಿಲ್ಲ. ಅಂದ್ರೆ <laughs> ನಮ್ಮ ಕಡೆಯವ್ರು ಸಿಕ್ಕರೆ ಆ ಭಾಷೆ ಬಂದ್ಬಿಡ್ತದೆ.
ನನಗೂ ಹಂಗೆ. ಹಾಂ ಹಾಂ ಹ್ಞೂ
ಅದು ಹೋಗಂಗಿಲ್ಲ ತಗೋರಿ. ಅದಂದ್ರೆ ಅದ್ರದ್ದು ಒಂದು ಮಜಾನ ಬೇರೆ ಅಲ್ಲ, ಅದ್ರ ಸೊಗಡು.
ಹ್ಞೂ ನಿಜ.
ಹಿಂಗಾಗಿ ಅದು ಈಗ ಧಾರವಾಡಕ್ಕೆ ಹೋದಾಗೆಲ್ಲ ನಾ ಅದ ಭಾಷೆದಾಗ ಮಾತಾಡ್ತಿರ್ತೀನಿ.
ಹ್ಞೂ ಹ್ಞೂ
ಇಲ್ಲಿ ಇದ್ದಾಗ ಮತ್ತು ಕೆಲವರು ಅವ್ರು ಕಂಫರ್ಟೇಬಲ್ ಆಗಲಿ ಅಂಥೇಳಿ ಬೆಂಗಳೂರು ಭಾಷೆ.
ಸರ್, ಈ ಧಾರವಾಡ ಭಾಷೆ ಬಿಟ್ಟು ನಿಮ್ಮ ಸಂಗೀತದ ಮೇಲೆ, ನಿಮ್ಮ ಜೀವನದ ಮೇಲೆ ಏನು ಪರಿಣಾಮ ಬೀರೈತಿ?
ಧಾರವಾಡದ ಭಾಳ ದೊಡ್ಡ ಪರಿಣಾಮ ಅದ ರೀ. ನಾನು 4 ವರ್ಷ ಅಲ್ಲಿ ಕಡೆ ಇಂಜಿನಿಯರಿಂಗ್ ಇದ್ದಾಗ ಸಂಗೀತ ಅಂತೂ ಭಾಳ ಪರಿಣಾಮ ಬೀರ್ತು. ಅಂದ್ರೆ ನಾನು ಗಂಗೂಬಾಯಿ ಅವ್ರ ಮನೆಗೆ ಅವ್ರ ಗಾಯನವನ್ನು ಕೇಳೇನಿ, ರಾಜ್ಗುರು ಅವ್ರ ಮನೆಯೊಳಗೆ ಕೂತು ಅವ್ರ ಗಾಯನ ಕೇಳೇನಿ, ಮನ್ಸೂರ್ ಅವ್ರ ಮನೆಗೆ ಹೋಗಿದ್ದು ನೆನಪದ. ಆಮೇಲೆ ರಘುನಾಥ್ ನಾಕೋಡವರು, ಬಾಲೆ ಖಾನ್ ಅವರು, ಇವರೆಲ್ಲ, ವೆಂಕಟೇಶ್ ಕುಮಾರ್ ಅವರು, ಇವರೆಲ್ಲ ಗಾಯನ ಆವಾಗ ಒಂದು ಈಗ 30 ವರ್ಷದಿಂದ they were all at their peak. Of course ಈಗೂ ಅದ್ಭುತವಾಗಿ ನುಡಿಸ್ತಾರೆ, ಹಾಡ್ತಾರೆ, ಅದು ಬೇರೆ ಪ್ರಶ್ನೆ. ಬಟ್ ಆವಾಗ ಏನೋ ಒಂದು ಜೋಶ್ನಾಗ ಸಂಗೀತ ನಡೀತಾ ಇತ್ತು ಧಾರವಾಡದಾಗ, ಅದನ್ನಷ್ಟು ಲೈವ್ ನೋಡಿ ಅದನ್ನ ಆಸ್ವಾದಿಸುವ ಒಂದು, so it has a deep impact. ಆ ಧಾರವಾಡ ಮಣ್ಣಿನಾಗ ಒಂದೇನೋ ವಿಶೇಷ ಅದ ಅದು.
ನಿಜ, ಹೌದು ಹೌದು.
ಸೊ ಅದು ನಾನು ಅಲ್ಲಿದ್ದು ಕಲ್ತದ್ರಿಂದ ನನಗೆ ಅದು ಅನುಕೂಲ ಆಯ್ತು. ಅಷ್ಟು ವರ್ಷ ನಾವು ಬರೀ ಸಮ್ಮರ್ ಹಾಲಿಡೇಸ್ದಾಗ ಅಷ್ಟೇ ಹೋಗ್ತಿದ್ವಿ ಧಾರವಾಡಕ್ಕೆ ನಮ್ಮ ಅಜ್ಜನ ಮನೆಗೆ. ಬಟ್ ಈ 4 ವರ್ಷ ಇಂಜಿನಿಯರಿಂಗ್ ಮಾಡಿದಾಗ I could explore it to the fullest. So ಅಲ್ಲಿ ತಿನಿಸು, ನಾನು ನಮ್ಮಮ್ಮ ಯಾವತ್ತೂ ಬಕ್ರಿ ಮಾಡ್ತಿದ್ದಿಲ್ಲ ಮನ್ಯಾಗ, ಚಪಾತಿನ, ರೊಟ್ಟಿಲ್ಲ.
ರೊಟ್ಟಿ ಇಲ್ಲ. ಹ್ಞೂ
ಸೊ ಅಲ್ಲಿ ನಾನು ಕಾಲೇಜ್ನಾಗ ಹಾಸ್ಟೆಲ್ದಾಗ ಇದ್ನಲ್ಲ, ಸೊ ಹೀಗಾಗಿ ಖಾನಾವಳಿ ಒಳಗೆ ಊಟ ಇರ್ತಿತ್ತು ನಮ್ಮದು. ಅಂದ್ರೆ ರೂಮ್ ಮಾಡ್ಕೊಂಡಿದ್ವಿ ಹೊರಗೆ, ನಾನು ನಮ್ಮ ಅಣ್ಣ. ಸೊ ಹೀಗಾಗಿ ಬಸವೇಶ್ವರ ಖಾನಾವಳಿ ಒಳಗೆ ದಿವಸ ರೂಢಿ ಮಾಡಿಕೊಂಡೆ, ರೊಟ್ಟಿ, ಕಾಳು ಪಲ್ಯ, ಎಣ್ಗಾಯಿ ಇವೆಲ್ಲಾನು, ಚಟ್ನಿ.
ಓಕೆ. ಚಟ್ನಿ, ಶೇಂಗಾ ಹಿಂಡಿ.
ಹಾಂ, ಸೊ ಅವು ಅದ್ರದ್ದು ಅದು ವ್ಯಾಮೋಹ ಬೆಳ್ಕೋತ ಹೋತು.
ಹ್ಞೂ ಹ್ಞೂ
ಮಿರ್ಚಿ, ಗಿರ್ಮಿಟ್ಟು. ಆಮೇಲೆ ಗದಗಿನಾಗ ಪುಣ್ಯಾಶ್ರಮದಾಗ ಪ್ರತಿ ವರ್ಷ ಅಜ್ಜ ಅವ್ರ ಪುಣ್ಯತಿಥಿ ನಡೀತದೆ ಅಲ್ಲೇ. ಸೊ ಅಲ್ಲೇ ಹೋದಾಗೆಲ್ಲ ಗಿರ್ಮಿಟ್ಟು ಮಿರ್ಚಿ ಆಗಬೇಕಂದ್ರೆ, ಅದೇ ಸಂಗೀತಗಾರ ರಾತ್ರಿ ಎಲ್ಲ ಎಚ್ಚರ ಇರಬೇಕು ಅಂದ್ರೆ ಅದು ತಿನ್ನಲೇಬೇಕು ಅಂತ, ಎಷ್ಟ ಖಾರ ಇದ್ರೂ. ಸೊ ಅವನ್ನೆಲ್ಲ ರೂಢಿ ಮಾಡಿಕೊಂಡೆ. ಸೊ ಆ ಭಾಗದ ಒಂದು ಏನು ಸೊಗಡದ, ಅದು ಮಜಾ ಅದ. I just fell in love after that. ಮೊದಲು ಮೊದಲು ಭಾಳ ಹೆದರ್ತಿದ್ದೆ ನಾವೆಲ್ಲ ಖಾರ ತಿನ್ನಲಿಕ್ಕೆ, because I was a pampered kid, I was a second kid, last kid. So ಅಪ್ಪ ಅಮ್ಮ ಇಬ್ಬರು ಭಾಳ ಮುದ್ದು ಮಾಡಿ ಬೆಳೆಸಿದ್ರು. ಸೊ ಒಂದು ಸತಿ ಅದು ಇಂಜಿನಿಯರಿಂಗಿಗೆ ಹಾಕಿದ ಕೂಡಲೇ ಫುಲ್ ಎಲ್ಲ ನಿಜವಾದ ಜೀವನ ಹೆಂಗಿರ್ತದೆ ಅಂತೇಳಿ ಒಂದು ಟೇಸ್ಟ್ ಸಿಕ್ತು. And but I was fortunate that I was surrounded by very good people.
Okay.
So ಎಲ್ಲ ರೀತಿಯಿಂದ ನನ್ನ ಬೆಳವಣಿಗೆ ಸಾಧ್ಯ ಆಯಿತು ಧಾರವಾಡದಾಗ. ಸೊ ಆಯ್ತು, ಅದನ್ನು ನನ್ನ ಈ ಕರಿಯರ್ದಾಗ ಅದನ್ನ ಇಷ್ಟು ಮುಂದೆ ಬರಲಿಕ್ಕೆ ಧಾರವಾಡದಾಗ ಇದ್ದದ್ದು ಅದು ಒಂದು ಭಾಳ ಮುಖ್ಯವಾದ ಕಾರಣ.
ಎಸ್ ಎಸ್ ಸಾರಿಕಾ ಅವರು ಅಲ್ಲೇ ಸಿಕ್ಕಿದ್ದೆ ನಿಮಗೆ ಧಾರವಾಡದಾಗ?
ಸಾರಿಕಾಲು ಅಲ್ಲೇ ಸಿಕ್ಕಿದ್ಲು.
ಓಕೆ ಓಕೆ ನಿಮ್ಮ ಲೈಫ್ ಚೇಂಜ್ ಕೊಟ್ಟದ್ದು, ಟರ್ನ್ ಕೊಟ್ಟದ್ದು ಅದೇ ಬಿಡಿ, ಧಾರವಾಡ.
ಧಾರವಾಡ. ಹೌದು
<laughs> ಓಕೆ, ಸೊ ನಾವು ನಮ್ಮ ಸಂದರ್ಶನದ ಕೊನೆ ಭಾಗಕ್ಕೆ ಬರ್ತಾ ಇದ್ದೀವಿ. ಬಟ್ ನನಗೆ ಸಾಕಷ್ಟು ಪ್ರಶ್ನೆಗಳು ಮನಸ್ಸಲ್ಲಿ ಹಾಗೆ ಬರ್ತಾ ಇವೆ, ಫ್ಲ್ಯಾಶ್ ಆಗ್ತಾನೆ ಇವೆ. ಪ್ರವೀಣ್ ಸರ್, ಈಗ ನೀವು 95 ಅಂತ ನೀವು ಹೇಳಿದ್ರಿ ಶುರು ಮಾಡಿದ್ದು, ಒಂದು ಬೆಂಗಳೂರು ಬಂದದ್ದು.
ಹೌದು,
ಈ 2023 ನೀವು ಹೇಳ್ದಂಗೆ ಭಾಳಷ್ಟು ಬದುಕು ಬದಲಾಗಿದೆ. 95 ನಮಗೆ ಯೂಟ್ಯೂಬ್ ಅಂದರೆ ಏನಂತ ಗೊತ್ತಿರಲಿಲ್ಲ, ಇಂಟರ್ನೆಟ್ಟೇ ಗೊತ್ತಿರಲಿಲ್ಲ.
ಏನೂ ಇಲ್ಲ.
ಸೊ ಹಾಗಿತ್ತು. ಫೋನ್ಗಳು, ಯಾಕಂದರೆ ಫೋನ್ಗಳೇ ಇರಲಿಲ್ಲ, ಅಂತರ್ಜಾಲ ಅಂತ ಒಂದು ಎಲ್ಲ ಪೇಪರಲ್ಲಿ ಓದಿದ್ದಷ್ಟೇ ಬಿಟ್ಟರೆ. ಈ ಒಂದು ಬದಲಾದ ಕಾಲಘಟ್ಟದಲ್ಲಿ ಸಂಗೀತ ಕೇಳುಗರು ಬದಲಾಗಿದ್ದಾರಾ ಹೇಗೆ, ಅಥವಾ ಸಂಗೀತ ನುಡಿಸುವವರು ಬದಲಾಗಿದ್ದಾರಾ ಹೇಗೆ, ಏನನ್ಸುತ್ತೆ ನಿಮಗೆ?
ಒಂದು ಪಕ್ಷ ನೋಡಿದ್ರೆ ಸಂಗೀತ ಬದಲಾಗಿದೆ, ಕೇಳುಗರು ಬದಲಾಗಿದ್ದಾರೆ. ಯಾಕೆಂದರೆ ಈಗ ಸಪ್ಲೈ ಜಾಸ್ತಿ ಇದೆ.
ಓಕೆ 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 ಹಾಂ ಹಾಂ ಹಾಂ
ಮೊದಲು ಅದು ಹಂತ ಹಂತವಾಗಿ ಬದಲಾಗ್ತಾ ಹೋಯಿತು. ಈಗ 95ಅಲ್ಲಿ ಕ್ಯಾಸೆಟ್ಟು ಮತ್ತು ಆಮೇಲೆ ಮುಂಬರೋ ದಿನಗಳಲ್ಲಿ CDಗಳು ತುಂಬ ನಡೀತಾ ಇತ್ತು. ಸೊ ನಾವು ನಮ್ಮ ಬದುಕೇ ಆವಾಗ ರೆಕಾರ್ಡಿಂಗ್ ಸ್ಟುಡಿಯೋಗಳಲ್ಲಿತ್ತು. ಈ ದಾಸರ ಪದ, ಜನಪದ, ಭಾವಗೀತೆ, ಭಕ್ತಿಗೀತೆ, ಈ ಕ್ಯಾಸೆಟ್ಗಳು, CDಗಳು ರೆಕಾರ್ಡಿಂಗೇ ನಮ್ಮ ವೃತ್ತಿಯಾಗಿತ್ತು. ಸೊ ತಿಂಗಳಿಗೆ ಒಂದು 15ರಿಂದ 20 ರೆಕಾರ್ಡಿಂಗ್, 20 ರೆಕಾರ್ಡಿಂಗ್ ಅಂದರೆ 20 CDಗಳು ಮಾರ್ಕೆಟಿಗೆ ರಿಲೀಸ್ ಆಗ್ತಾಯಿತ್ತು ಒಂದು ಸ್ಟುಡಿಯೋಯಿಂದ.
ಓ ಹೋ ಹೋ ಹ್ಞೂ
ಆ ಥರ ಹತ್ತಾರು ಸ್ಟುಡಿಯೋಗಳು ಬೆಂಗಳೂರಲ್ಲಿತ್ತು.
ಹ್ಞೂ ಹ್ಞೂ
ಸೊ ಅಷ್ಟು ಬ್ಯುಸಿಯಾಗಿರುವಂಥ ಒಂದು ಸಿಚುವೇಶನ್ ಇಂಡಸ್ಟ್ರಿ. ಅಲ್ಲಿಂದ ಯಾವಾಗ ಯೂಟ್ಯೂಬ್ ಎಲ್ಲ ಬರೋಕ್ಕೆ ಶುರು ಆಯಿತು, ಆ CD ಕ್ರಮೇಣವಾಗಿ ನಶಿಸ್ತಾ ಹೋಯಿತು. ಬಟ್ ನಾ ಬಂದದ್ದು ಸಮಯ ನನ್ನ ಲಕ್ ಅದು. ಪೀಕಲ್ಲಿದ್ದಾಗ ನಾನು ನನ್ನ ಕ್ಯಾಸೆಟು, ನನ್ನ CDಗಳು ಬಿಡುಗಡೆ ಆಗಿದ್ದು. ನನ್ನ ಮೋಸ್ಟ್ ಸೆಲೆಬ್ರೇಟೆಡ್ ನಂದು ರಾಗ್ ರಂಗ್ ಅಂತ ಕದ್ರಿ ಗೋಪಾಲ್ನಾಥ್ ಅವ್ರ ಜೊತೆ ಏನು ಮಾಡಿದ್ದೆ, ಅದು CD ರೂಪವಾಗಿ ಬಂತು.
ಹ್ಞೂ ಹ್ಞೂ
And it became a huge hit.
ಹ್ಞೂ
ಅದರಂಥ ಇನ್ನೊಂದು ಫ್ಯೂಷನ್ ಆಲ್ಬಮ್ ಬರಲೇ ಇಲ್ಲ ಮುಂದೆ ಯಾವುದು, ನನಗೂ ಮಾಡೋಕ್ಕಾಗಲಿಲ್ಲ, ಅಷ್ಟರ ಮಟ್ಟಿಗೆ ಅದು ಪಾಪ್ಯುಲರ್ ಆಯಿತು. ಸೊ ಈ ಆಮೇಲೆ ಅದನ್ನೆಲ್ಲನೂ ಏನು ಮಾಡಿದ್ರು ಕೆಲವರು ಯೂಟ್ಯೂಬ್ಗೆ ಹಾಕ್ಬಿಟ್ರು. ಈಗ ನೋಡಿ, ನಮಗೂ ಆ್ಯಸ್ ಅ ಆರ್ಟಿಸ್ಟ್ ಆವಾಗ ಹೆಂಗಿತ್ತು ಅಂದರೆ, ಒಂದು ರೆಕಾರ್ಡಿಂಗ್ ಮಾಡಿದ್ರೆ ನೀವು ಸಂಗೀತ ನಿರ್ದೇಶಕರಾದರೆ ನಿಮ್ಗಿಂತಿಷ್ಟು ಪೇಮೆಂಟು ಅಂತ, ಅಥವಾ ನೀವು ಕೊಳಲು ವಾದಕರಾದರೆ ನಿಮ್ಗಿಂತಿಷ್ಟು ಪೇಮೆಂಟು ಅಂತ ಇರ್ತಾಯಿತ್ತು. ಒನ್ ಟೈಮ್ ಪೇಮೆಂಟ್.
ಹ್ಞೂ
ನೀವು ಅವ್ರ ಪ್ರೊಡ್ಯೂಸರ್ ಕೊಟ್ಟ ತಕ್ಷಣ ಮುಗಿದೋಯ್ತದು, ಅದು ನಾವು ಮರ್ತು ಬಿಡ್ತಿದ್ವಿ.
ಹ್ಞೂ
ಸೊ ಕಂಪೋಸಿಂಗ್ ಮಾಡಿದಾಗಲೂ ಅಷ್ಟೇ, ಒಂದು ಕಾಂಟ್ರಾಕ್ಟಲ್ಲಿ ಸೈನ್ ಮಾಡಿ ಅವ್ರು ಏನೋ ಒಂದು ಅಮೌಂಟ್ ಕೊಡ್ತಿದ್ರು, ಅದು ತೊಗೊಳ್ತಿದ್ವಿ, ಮುಗಿದೋಯ್ತು. ಕಾಪಿ ರೈಟ್ಸ್ ಏನೂ ಇರ್ತಿರಲಿಲ್ಲ, ಅದ್ರ ಬಗ್ಗೆ ನಾವು ಯೋಚನೆನೂ ಮಾಡ್ತಾ ಇರಲಿಲ್ಲ.
ಹ್ಞೂ
ಸೊ ಏನಾಯಿತು, ಅದು ಈಗ ಅನೇಕ ನನ್ನ ಕಂಪೋಸಿಷನ್ಸ್ ಎಲ್ಲ ಯೂಟ್ಯೂಬಲ್ಲಿ ಬೇರೆಯವ್ರು ಹಾಕಿದ್ದಾರೆ. ಈ ಪ್ರೊಡ್ಯೂಸರ್ಸ್ಗಳು ಹಾಕೋಕ್ಕಿಂತ ಮುಂಚೆನೇ ಬೇರೆಯವ್ರು ಹಾಕಿದ್ದಾರೆ.
ಓಕೆ ಓಕೆ ಹ್ಞೂ ಹ್ಞೂ
ಸೊ ಅದು ಈಗ ನಮಗೆ ಕ್ಲೇಮ್ ಮಾಡೋಕೆ ಅದು ನನ್ನ ಕಂಪೋಸಿಷನ್ ಅಯ್ಯ ನಂದದು ಇಷ್ಟು ಅವ್ರು ಮಾನಿಟೈಸ್ ಮಾಡ್ಕೊಂಡಿದ್ರು ಗೊತ್ತಾಗಿರಲ್ಲ.
ಕರೆಕ್ಟ್.
ಸೊ ಆ ಥರ ಎಲ್ಲ ಆಯಿತು ಅದು. ಸೊ ಆಮೇಲೆ ಈಗ ಯೂಟ್ಯೂಬಲ್ಲಿ ಎಷ್ಟು ಸಪ್ಲೈ ಬಂತು ಅಂದರೆ ಇಂಟರ್ನೆಟ್ಟಿಂದ ಬೇರೆ ಬೇರೆ ಆರ್ಟಿಸ್ಟು, ಬೇರೆ ಬೇರೆ ಥರದ ಸಂಗೀತ, ಆಮೇಲೆ ಕಳಪೆ ಸಂಗೀತ, ಯಾರೋ ಮನೇಲಿ ತಮ್ಮ ಪಾಡಿಗೆ ತಾವು ಹಾಡೋದನ್ನೂ ವೀಡಿಯೋ ಮಾಡಿ ಹಾಕೋದು, ಸೊ ಎಲ್ಲನೂ ಬರೋಕ್ಕೆ ಶುರು ಆಯಿತು. ಸೊ ಕ್ವಾಲಿಟಿ ಮೇಂಟೈನ್ ಆಗಲಿಲ್ಲ ಒಂದು ಕಡೆಯಿಂದ ನೋಡಿದ್ರೆ. ಮುಂಚೆ ಬರೀ ಆಕಾಶವಾಣಿಯಲ್ಲಿ ಅವ್ರು ಆಡಿಷನ್ ತೊಗೊಂಡು ಎ ಗ್ರೇಡು ಬಿ ಗ್ರೇಡು ಅಂತ ಗ್ರೇಡ್ ಕೊಟ್ಟು ಅವ್ರು ಮಾತ್ರ ರೇಡಿಯೋಗೆ ಅರ್ಹರು, ಬಾಕಿಯವ್ರು ಇಲ್ಲ ಅಂತಿತ್ತು.
ಹ್ಞೂ ಹ್ಞೂ
ಸೊ ಅದು ಕ್ವಾಲಿಟಿ ಮೇಂಟೈನ್ ಆಗ್ತಾಯಿತ್ತು, ಒಳ್ಳೇದಷ್ಟೇ ಕೇಳೋಕ್ಕೆ ಸಿಗ್ತಾಯಿತ್ತು ನಿಮಗೆ. ಈಗ ಇಂಟರ್ನೆಟಲ್ಲಿ ಯಾರ್ದು ಇದು ಇಲ್ವಲ್ಲ, ಯಾರು ಬೇಕಾದ್ರೂ ಏನು ಬೇಕಾದ್ರೂ ನುಡಿಸ್ಬೋದು, ಯಾರ್ಯಾರೋ ಪಾಠ ಮಾಡ್ತಾರೆ.
ಹೌದು.
ನಾನು ಫ್ಲೂಟ್ ಕ್ಲಾಸ್ 15 ದಿವಸದಲ್ಲಿ ನಿಮ್ಗೆ ಫ್ಲೂಟ್ ಹೇಳ್ಕೊಡ್ತೀನಿ, ಮೊನ್ನೆ ಅಡ್ವರ್ಟೈಸ್ಮೆಂಟ್ ನೋಡಿದೆ ಯಾರ್ದೋ, 15 ದಿವಸದಲ್ಲಿ ಬ್ಲೋಯಿಂಗೇ ಬರಲ್ಲ ಮಕ್ಕಳಿಗೆ
ಹ್ಞೂ ಹ್ಞೂ
ಅಲ್ವಾ?
ಹ್ಞೂ ಹ್ಞೂ
ಸೊ ಈ ಥರ ಎಲ್ಲ ನಡೀತಾ ಇದೆ. ಸೊ ಎಲ್ಲೋ ಒಂದು ಕಡೆ ನಮ್ಮ ಈಗ ನನಗೆ ಅಡ್ವಾಂಟೇಜ್ ಆಗಿದ್ದು ನಾನು ಮಾಡಿರೋ ಕಂಪೋಸಿಷನ್ಸು ಜಗತ್ತಿನ ಮೂಲೆ ಮೂಲೆಯಲ್ಲಿದೆ. ಪಾಕಿಸ್ತಾನದಲ್ಲಿ, ಬಾಂಗ್ಲಾದೇಶದಲ್ಲಿ ನನಗಿರೋಷ್ಟು ಫ್ಯಾನ್ಸ್, ತುಂಬ ಜನ ಫ್ಯಾನ್ಸ್ ಇದ್ದಾರೆ ಫ್ಲೂಟ್.
ಓ ಓಕೆ ಓಕೆ ಹ್ಞೂ
ಬರೀ ನನ್ನ ರೆಕಾರ್ಡಿಂಗ್ಸ್ ಕೇಳಿ ಅವರು ಅದನ್ನು ಅನುಕರಣೆ ಮಾಡಿ ಜೀವನ ನಡೆಸ್ತಾ ಇದ್ದಾರೆ. ಸೊ ಆ ಸಮಾಧಾನವೂ ಇದೆ, ನನ್ನ ಸಂಗೀತ ಪ್ರಪಂಚದ ಎಲ್ಲ ಕಡೆ ಹರಡಿದೆ ಅಂತ. ಬಟ್ ಬೇಡದೇ ಇರೋರು ಕೂಡ ಬೆಳೀತಾ ಇದ್ದಾರಲ್ಲ ಅಂತ ಸಂಗೀತಕ್ಕೆ ನಾವು ಸಂಗೀತದ ಬಗ್ಗೆ ಯೋಚನೆ ಮಾಡೋದಾದರೆ ಅನ್ಡಿಸರ್ವಿಂಗ್ ಅವ್ರು ಇರೋರು ಕೂಡ ಪ್ರಾಮುಖ್ಯತೆ ಸಿಗ್ತಾ ಇದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಅಡ್ವಾಂಟೇಜಸ್ಸು ಇದೆ, ಡಿಸ್ಅಡ್ವಾಂಟೇಜಸ್ಸು ಇದೆ. ಬಟ್ ಪಾಸಿಟಿವ್ ಸೈಡ್ ಏನು ಅಂದರೆ, ಒಬ್ಬ ಅರ್ಹನಿದ್ದರೆ, if is qualified enough, if is passionate enough, dedicated enough, he can definitely make a decent livelihood with in music.
Yes yes. ನಾವು ನಮ್ಮ ಸಂಗೀತ ಸಂವಾದವನ್ನು ಮುಗಿಸೋಕ್ಕಿಂತ ಮುಂಚೆ ಮತ್ತೊಂದು ಕೊಳಲು ವಾದನ ಏನು ನುಡಿಸ್ತೀರಿ ಪ್ರವೀಣ್ ಸರ್?
ನಮ್ಮ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದಲ್ಲಿ ಸರ್ವೇ ಸಾಮಾನ್ಯ ನಾವು ಕಾರ್ಯಕ್ರಮ ಮುಗಿಸೋದು ಮಿಶ್ರ ಭೈರವಿಯಿಂದ, ಭೈರವಿ ರಾಗದಿಂದ.
Okay okay.
So ಆ ಭೈರವಿ ರಾಗ ಒಂದು ಸ್ವಲ್ಪ ಆಲಾಪ್ ನುಡಿಸಿ ಆಮೇಲೆ ಒಂದು ಜನಪ್ರಿಯ ಗೀತೆ ಒಂದು ಸಾಲು ನುಡಿಸ್ತೀನಿ, ರಾಗ ಮಿಶ್ರ ಭೈರವಿ.
ಹ್ಞೂ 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 Thanks Praveen sir. ನಿಮ್ಮ ಕೊನೆಯದಾಗಿ ನಿಮ್ಮ ಡೇ ಟು ಡೇ ಅಂದರೆ ಒಂದು ದಿನ ನಿಮ್ಮ ಲೈಫಿನ ಒಂದು ದಿನ ಹೆಂಗಿರುತ್ತೆ? ಅಂದರೆ ನೀವು ಈಗಲೂ ರಿಯಾಜ್ ಮಾಡ್ತೀರಾ, ಮಾಡಬೇಕಾಗತ್ತೆ ಹೆಂಗೆ?
ರಿಯಾಜ್ ಮಾಡ್ತಾ ಇರ್ತೀವಿ, ಅಂದರೆ ಕ್ಲಾಸಸ್ ಮಾಡ್ತೀವಿ, ಬೇರೆ ಬೇರೆ ಮಕ್ಕಳ ಜೊತೆ ಕಂಪೋಸ್ ಮಾಡ್ತಾ ಇರ್ತೀನಿ, ಅಥವಾ ಒಟ್ಟಿನಲ್ಲಿ ಸಂಗೀತದಲ್ಲೇ ಇರ್ತೀವಿ. ಸಂಗೀತದ ವಾತಾವರಣದಲ್ಲಿ ಏನಿಲ್ಲ ಅಂದ್ರೂ ಯೋಚನೆಗಳಿರುತ್ತೆ ಕಾನ್ಸ್ಟೆಂಟಾಗಿ, ಹೊಸದು ಏನು ಮಾಡ್ಬೋದು, ಹೊಸ ವಾದ್ಯಗಳನ್ನ ಸೃಷ್ಟಿ ಮಾಡ್ಬೋದಾ, ಆ ಥರ ಆ ನಿಟ್ಟಿನಲ್ಲಿ ಸಂಗೀತಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಇಡೀ ದಿನ ಕಳೆಯೋದು.
ಹ್ಞೂ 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 ಹ್ಞೂ
ಬಟ್ ಅದು ಬೇರೆ ಈಗ ವೆಬ್ ಸೀರೀಸ್ ನೋಡ್ತೀನಿ ಕೆಲವು ಸತಿ ಫ್ರೀ ಇದ್ದಾಗ, ಬರವಣಿಗೆ ಇದೆ, ಓದೋದಿದೆ. ನನ್ನ ಹೆಂಡತಿ ಜೊತೆ ಅವಳಿಗೆ ಇಷ್ಟವಾಗಿರುವಂಥ ಕೆಲವು ಅವಳ ಪೇಂಟಿಂಗನ್ನು ಅದನ್ನು ವಿಮರ್ಶೆ ಮಾಡೋದಾಗಲಿ, ಆಕೆಗೆ ಏನು ಬೇಕೋ ಅದನ್ನು ಹೆಲ್ಪ್ ಮಾಡೋದಾಗಲಿ, ಮಗನಿಗೆ ಮಗಳ ಜೊತೆಗೆ ಇವೆಲ್ಲ ಅವೆಲ್ಲ ಇರ್ತಾವೆ ಜೊತೆಗೆ. ಬಟ್ music ಇಂಟೆಗ್ರಲ್. ಈಗ ನಾನು ನನ್ನ ಮಗ ಸೇರ್ಕೊಂಡ್ವಿ ಅಂದರೆ ಯಾವುದೋ ಒಂದು ಮ್ಯೂಸಿಕ್ಕದ ಬಗ್ಗೆ ಡಿಸ್ಕಷನ್ನೇ ಇರುತ್ತೆ ಬಿಟ್ಟರೆ ಸ್ವಲ್ಪ ಮಟ್ಟಿಗೆ ಕ್ರಿಕೆಟು ಬೇರೆ ಎಲ್ಲ ಇರುತ್ತೆ, films, but music.
Music prominent ಆಗಿರುತ್ತೆ. ಇನ್ನೊಂದು ಪ್ರಶ್ನೆ ಕೇಳಬೇಕು ನೋಡಿ ಹಾಗೆ, ಕನ್ನಡ ಚಿತ್ರರಂಗದ ಖ್ಯಾತ ನಿರ್ದೇಶಕರ ಜೊತೆಗೆಲ್ಲ ನೀವು ಕೆಲಸ ಮಾಡಿದಿರಿ, ಹಂಸಲೇಖ ಮತ್ತು ಸಾಧು ಕೋಕಿಲ ಅವರ ಹೆಸರು ಹೇಳಿದ್ರಿ. ಇದ್ರ ಹೊರತುಪಡಿಸಿ ಕೂಡ ಸುಮಾರು ಜನರ ಜೊತೆ ನೀವು ಕೆಲಸ ಮಾಡಿರ್ತೀರಿ.
ಹೌದು.
ಶಾಸ್ತ್ರೀಯ ಸಂಗೀತವನ್ನು ಬಳಸ್ಕೊಳ್ಳೋದ್ರ ಬಗ್ಗೆ ಸಂಗೀತ ಸಿನಿಮಾದಲ್ಲಿ ಹೇಗೆ, what you feel, ಅದನ್ನು ಸಮರ್ಥವಾಗಿ ಬಳಸ್ಕೊಳ್ಳಾಗ್ತಾ ಇದೆಯಾ?
ಅನ್ಫಾರ್ಚುನೇಟ್ಲಿ ಆಗ್ತಿಲ್ಲ, because ಆ ಥರ ಸಬ್ಜೆಕ್ಟ್ಗಳು ಇಲ್ಲ ಈಗ. ಆಮೇಲೆ ನಿರ್ದೇಶಕರಿಗಾಗಲಿ ನಿರ್ಮಾಪಕರಿಗಾಗಲಿ ಅವ್ರಿಗೆ ಆ ಒಲವಿದ್ದರೆ ಶಾಸ್ತ್ರೀಯ ಸಂಗೀತ ಮೇಲೆ ಅದರ ಅರಿವು, ಒಲವು ಒಂದೇ ಅಲ್ಲ. ಈಗ KSN ಸ್ವಾಮಿ ಇದ್ದರು, ಅವ್ರಿಗೆ ಗೊತ್ತಿತ್ತು. ಅವ್ರು ಮಲೆ ಮಾರುತ ಮಾಡಿದ್ಮೇಲೆ ಅವರು ಹೇಳಿದರು, ವಿಜಯ ಭಾಸ್ಕರ್ ಆದಮೇಲೆ ನೀನೇ music ಡೈರೆಕ್ಟರ್ ಕಣೋ ಅಂತ ನನ್ನ ಹತ್ರ ಒಂದು ಸಂಸ್ಕೃತ ಪಿಕ್ಚರಿಗೆ music ಮಾಡಿಸಿದ್ರು. ಸೊ ಅವರು ಆ ಥರದ ಸಂಗೀತ ಇದು ನಿರ್ದೇಶಕರು ಇದ್ದರೆ ಖಂಡಿತ ಕೆಲಸ ಆಗುತ್ತೆ.
ನಿರ್ದೇಶಕರು ಬೇಕು. ಹ್ಞೂ ಹ್ಞೂ
ಬಟ್ ಏನಂದರೆ ಈಗಿನ ಸಮಯದಲ್ಲಿ ಶಾಸ್ತ್ರೀಯ ಸಂಗೀತಕ್ಕೆ ಪೂರಕವಾಗಿ ಸಬ್ಜೆಕ್ಟ್ ಇರಬೇಕು, ಮತ್ತು ಅದನ್ನು ನಿಭಾಯಿಸೋ ಅಂಥ ಸಂಗೀತ ನಿರ್ದೇಶಕರು ಇರಬೇಕು, ಗಾಯಕರು ಬೇಕು. ಬರೀ ಸ್ವರಗಳಾದರೆ ರಾಗ ಆಗಲ್ಲ. ಬಹಳ ಒಂದು ಜನರಿಗೆ ತಪ್ಪು ಕಲ್ಪನೆ ಇರೋದು ಸಂಗೀತದಲ್ಲಿ, ಬರೀ ಸ್ವರಗಳ ಜೋಡಣೆಯಿಂದ ರಾಗ ಆಗಲ್ಲ. ಆ ರಾಗ ಭಾವನೆ ಹುಟ್ಟಬೇಕು ಅಂದರೆ ಅದು ಶಾಸ್ತ್ರೀಯ ಸಂಗೀತ ಅರ್ಥ ಕುಡ್ದಿರ್ಬೇಕು.
ಹ್ಞೂ
ಅಂದರೆ ಒಬ್ಬ ಗುರುವಿನ ಹತ್ರ ಅನೇಕ ವರ್ಷ ಕಲ್ತಿರ್ಬೇಕು.
ಹ್ಞೂ ಹ್ಞೂ.
So there is a lot of difference. So ನಾವೀಗ ಅಪ್ಲೈಡ್ ಫಾರ್ಮ್ಸ್ ಅಂತ ಹೇಳ್ತೀವಿ. ಈಗ ಸಂಗೀತ ಯಾವುದೋ ಭಾವಗೀತೆ ಟ್ಯೂನ್ ಮಾಡಬೇಕಾದ್ರೆ ಅಥವಾ ಚಿತ್ರಗೀತೆ ಟ್ಯೂನ್ ಮಾಡಬೇಕಾದ್ರೆ ಆ ಸನ್ನಿವೇಶಕ್ಕೆ, ಆ ಸಾಹಿತ್ಯಕ್ಕೆ ಏನು ಬೇಕು ಹಾಗೆ ಸ್ವರಗಳನ್ನ ಬಳಸ್ಕೋತೀವಿ. ಸೊ ಅದು ಶಾಸ್ತ್ರೀಯ ಸಂಗೀತ ಅಂತ ಆಗಲ್ಲ, ಒಂದು ಸ್ವರ ಜೋಡಣೆ, ಸ್ವರ ಸಂಯೋಜನೆ. ಅದು if it is a part of a raga ಆಗಿರ್ಬೋದೇನೋ, but positively ಅಥವಾ ಕಾನ್ಷಿಯಸ್ಲಿ ನಾನು ಯಮನ್ ರಾಗದಲ್ಲೇ ಕಂಪೋಸ್ ಮಾಡ್ತೀನಿ ಅಂತ ಮಾಡುವಂಥ ಸಂಗೀತ ನಿರ್ದೇಶಕರು ಇವಾಗಿಲ್ಲ. ಅದರ ಛಾಯೆ ಎಲ್ಲೋ ಒಂದು ಕಡೆ ಸ್ವಲ್ಪ ಸ್ವಲ್ಪ ಕೇಳುತ್ತೆ ಬಿಟ್ಟರೆ ಯಮನ್ ಅಂತ ಹೇಳೋಕ್ಕಾಗಲ್ಲ. ಯಮನ್ನದು ಸ್ವರಗಳು ಅಂತ ಹೇಳ್ಬೋದು.
ಓಕೆ.
ಹಾಗೆ
ಸೊ ಕೊನೆ ಪ್ರಶ್ನೆ, ಮುಂದೆ 23 ಮುಗೀತು ಬಂತು, 24 ಶುರು ಆಗಿದೆ, ಏನು ಪ್ಲ್ಯಾನ್ಗಳಿದೆ? What is your vision for the future, for new year?
ಸಂಗೀತಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಒಂದು ಫ್ರೆಂಚ್ ಮ್ಯೂಸಿಷಿಯನ್ ಮಜರ್ಗ್ ಅಂತ ಅವನ ಜೊತೆ ಒಂದು ಕೊಲಾಬ್ರೇಷನ್ ಮಾಡ್ತಾ ಇದ್ದೀನಿ. ಅವ್ನು he's into electronic dance music, EDM ಅಂತ. It's very popular in clubs and pubs and all, but it is melodic.
Okay.
ಅಂದರೆ ತುಂಬ ಕರ್ಕಶವಾಗಿರಲ್ಲ ಅದು. Of course there is a bass guitar and bass kick and ಅದು ಒಂದು ವಿಚಿತ್ರವಾದ ಸೌಂಡು. ಆ್ಯಂಡ್ <clears throat> that musician ಮಜರ್ಗ್ ಅಂತ, he uses a theremin to create different ಇದು it's like a radio antenna ಇದ್ದಂಗೆ ಇರುತ್ತೆ. ಅದ್ರ ಮುಂದೆ ಕೈ ಹತ್ತಿರ ತೊಗೊಂಡು ದೂರ ತೊಗೊಂಡ್ರೆ ಅದು ಬೇರೆ ಬೇರೆ ಫ್ರೀಕ್ವೆನ್ಸೀಸನ್ನು ಬೇರೆ ಬೇರೆ ಸೌಂಡ್ಸ್ ಕೇಳಿಸುತ್ತೆ ಅದರಿಂದ.
ಹೌದಾ? Music ಹೆಂಗೆ ಹುಟ್ಟುತ್ತೆ ಅದರಿಂದ?
ಅದು ಪಾಯಿಂಟ್ ಕಾಯಿಂಟ್ ಕಾಯಿಂಟ್. ನೀವು ಕೇಳಿ, ನಾನು ಯೂಟ್ಯೂಬಲ್ಲೂ ಇದೆ, ನನ್ನ ಸೋಷಿಯಲ್ ಮೀಡಿಯಾದಲ್ಲಿದೆ, ನಾನು ಅವನು ಇಬ್ಬರು ಒಟ್ಟಿಗೆ ಮಾಡಿದ್ದು, ಅದರಲ್ಲಿದೆ.
ಓಕೆ ಓಕೆ.
ನಾವು ಕೋವಿಡ್ ಸಮಯದಲ್ಲಿ first time we collaborated. So ಈಗ ಮೊನ್ನೆ ನಮ್ಮ ಮನೆಗೂ ಬಂದಿದ್ದ, ನಾವು ರೆಕಾರ್ಡ್ ಮಾಡಿದ್ದೀವಿ ಅದು. It's a very interesting instrument. ಅವ್ನು ತುಂಬ ಚೆನ್ನಾಗಿ ಬಳಸ್ಕೊಳ್ತಾನೆ ಅದನ್ನ. ಕೀಬೋರ್ಡ್ ಇಟ್ಕೊಂಡಿರ್ತಾನೆ, ಕಾಲಲ್ಲಿ ಡ್ರಮ್ಸ್ ಇರುತ್ತೆ, ಬಟ್ ಒಂದು ಬಲಗೈಯಿಂದ ಅದನ್ನು ಹಿಂದೆ ಮುಂದೆ ಆಡಿಸಿದಾಗ ಆ ಏರಿಯಲ್ ಮುಂದೆ, ಸೊ ಅದು ಬೇರೆ ಬೇರೆ ಫ್ರೀಕ್ವೆನ್ಸೀಸನ್ನು ಕೊಡುತ್ತೆ, which is suitable for dance music.
Okay okay.
So ಅವನ ಜೊತೆ ಒಂದು ಕೊಲ್ಯಾಬ್ರೇಷನ್ ಇದೆ. ಅದಲ್ದಿರ ನನ್ನ ಕಥೆಗಳು ಮತ್ತು ನನ್ನ ಕಾದಂಬರಿ ಇದನ್ನು ಸಿನಿಮಾ ಮಾಡಬೇಕು ಅನ್ನೋ ಒಂದು ಪ್ರಯತ್ನ ನಡೀತಾ ಇದೆ. ಸೊ ಮಾತುಕತೆ ನಡೀತಾ ಇದೆ. 2024ರಲ್ಲಿ ಅನೌನ್ಸ್ಮೆಂಟ್ ಆಗ್ಬೋದು ಅಥವಾ ಚಿತ್ರನೇ ಮಾಡ್ಬೋದು, ನಾವು ಗೊತ್ತಿಲ್ಲ. We just thinking ಅಲ್ಲ. ಸಾಕಷ್ಟು ಜನರಿಗೆ ಅಪ್ರೋಚ್ ನಾನು ಮಾಡಿದ್ದೀನಿ, ತುಂಬ ಜನ ನನ್ನನ್ನು ಅಪ್ರೋಚ್ ಮಾಡಿದ್ದಾರೆ. ಸೊ ನೋಡೋಣ, let's hope for the best.
ಹ್ಞೂ ಹ್ಞೂ ಸುದೀರ್ಘವಾದ ಒಂದು ಮಾತುಕತೆ ಮತ್ತು ಸುದೀರ್ಘವಾದ ಸಂಗೀತ. ಯಾಕೆಂದರೆ ಸಂಗೀತ ಪರಂಪರೆ ಕೂಡ ತುಂಬ ದೊಡ್ಡದಿರೋದ್ರಿಂದ ನಮ್ಮ ದೇಶದಲ್ಲಿ ಸಂಗೀತದ ಕುರಿತ ಮಾತುಕತೆ ಶಾರ್ಟಾಗಿ ಮಾಡೋಕ್ಕಾಗಲ್ಲ. ಹೀಗಾಗಿ praveen godkhindi ಅವ್ರ ಜೊತೆಗೆ ನಾವು ಸಾಕಷ್ಟು ವಿಚಾರಗಳು ಮಾತಾಡಿದ್ವಿ ಮತ್ತು ಸಾಕಷ್ಟು ರಾಗಗಳನ್ನ, ಅವರ ವಾದನವನ್ನು ಎಲ್ಲವನ್ನು ಕೂಡ ಕೇಳಿದ್ವಿ. ಸೊ ನಿಮ್ಮೆಲ್ಲರ ಪರವಾಗಿ ನಾನು the Akki connection ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ, ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ ನಾನು praveen godkhindi ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಧನ್ಯವಾದ ಗೌರೀಶ್ ಅವರೇ, thank you so much.
Thank you very much sir. So ಸ್ನೇಹಿತರೆ, ಇದಾಗಿತ್ತು the Akki connection ಕಾರ್ಯಕ್ರಮದಲ್ಲಿ praveen godkhindi ಅವರೊಂದಿಗೆ ಕಾರ್ಯಕ್ರಮ. ಇದರಲ್ಲಿ ಸಂಗೀತ ಮತ್ತು ಜೀವನ ಎಲ್ಲವೂ ನಾವು ಮಿಕ್ಸ್ ಮಾಡುವಂಥ ಪ್ರಯತ್ನ ಮಾಡಿದ್ವಿ. ಒಬ್ಬ ಸಂಗೀತಗಾರನ ಜೀವನ ಹೇಗಿರುತ್ತೆ ಅನ್ನೋದನ್ನು ನಾವು ಮೂರು ಮೂರು ಜನ್ರೇಷನ್ ನಾವು ನೋಡ್ಕೊಂಡು ಬಂದ್ವಿ. ನಿಮಗೆ ಇದಿಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ಕಾರ್ಯಕ್ರಮದ ಕುರಿತಾಗಿ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಿಮ್ಗೆ ಏನಾದರೂ ಪ್ರಶ್ನೆಗಳಿದ್ದರೆ praveen godkhindi ಅವ್ರ ಬಗ್ಗೆ ಇರಬಹುದು, ಅಥವಾ ಶಾಸ್ತ್ರೀಯ ಸಂಗೀತದ ಬಗ್ಗೆ ಇರ್ಬೋದು, ಕೊಳಲಿನ ಬಗ್ಗೆ ಇರ್ಬೋದು, ಆ ಥರದ್ದು ಏನಾದರೂ ಅನುಮಾನಗಳಿದ್ದರೆ, ಪ್ರಶ್ನೆಗಳಿದ್ದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದೊಂದು ದಿನ ನಾವು ಮತ್ತೊಂದು ಸಲ ನಮಗೆ ಪ್ರವೀಣ್ ಸರ್ ನಮ್ಮ ಸ್ಟುಡಿಯೋಗೆ ಬಂದಾಗ ನಾವು ಆ ಪ್ರಶ್ನೆಗಳನ್ನ ಕೇಳಿ ಇನ್ನೊಂದು ಕಾರ್ಯಕ್ರಮ ಕೂಡ ಮಾಡಬಹುದು ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio ಮತ್ತು ನೋಡ್ತಾರೆ the Akki connection ಕಾರ್ಯಕ್ರಮ. ನಮಸ್ಕಾರ.